Hi friends, welcome back to our YouTube channel. Ramachari ಸೀರಿಯಲ್ನ ಮುಂದುವರೆದ ಭಾಗವನ್ನು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಚಾರು ಹಾಗೂ ರಾಮಾಚಾರಿ, ಅಲ್ಲ ರಾಮಾಚಾರಿ, ವೈಶಾಖ ಅಕ್ಕ ಹತ್ರ ಏನೋ ಕೇಳೋಣ ಅಂತ ಹೋದ್ವಿ, ಆದರೆ ಈಗ ವೈಶಾಖ ಅಕ್ಕನೂ ಇಲ್ಲ, ಹಾಗೆ ಕೃಷ್ಣನೂ ಇಲ್ಲ, ನಾವೇನು ಮಾಡೋದು ಅಂತ ಚಾರು ರಾಮಾಚಾರಿನ ಕೇಳ್ತಾಳೆ. ಅದಕ್ಕೆ ಏನೋ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಅಮ್ಮ ಹೇಳಿದ್ರು. ಆಗ ಚಾರು, ಅಲ್ಲ ಅದಕ್ಕೆ ಏನೋ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಆದರೆ ಈ ಕೃಷ್ಣ ಎಲ್ಲೋಗಿದ್ದಾನೆ ಅಂತ ಚಾರು ಕೇಳ್ತಾಳೆ. ಕೆಟ್ಟವ್ರು ಯಾರು, ಯಾರಿಂದ ನಮಗೆ ಸಮಸ್ಯೆ ಆಗ್ತಾಯಿದೆ ಅಂತ ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ದ, ಆದರೆ ಈಗ ಅವನೇ ಪತ್ತೆ ಇಲ್ಲ. ಅವನು ಬೆಳಿಗ್ಗೆ ಹೋದವನು ಇನ್ನೂ ಬಂದಿಲ್ಲ ಅಂದರೆ ಏನರ್ಥ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಅಂದರೆ ನೀವು ಅವನ ಮೇಲೆ ಅನುಮಾನ ಪಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅಯ್ಯೋ, ನಾನೇನು ಅನುಮಾನ ಪಡ್ತಾ ಇಲ್ಲ, ಇವರು ಈ ರೀತಿ ಹೇಳ್ದೆ ಕೇಳದೆ ಓಡಾಡ್ತಾ ಇದ್ದರೆ ಮನೆಯವ್ರಿಗೆ ಅನುಮಾನ ಬರಲ್ವಾ ಅಂತ ಕೇಳ್ತಾಳೆ. ಮನೆಯವರು ಬಂದು ರಾಮಾಚಾರಿ ಎಲ್ಲಿ ಅಂತ ಕೇಳಿದ್ರೆ ನನಗೆ ನೀನೇ ರಾಮಾಚಾರಿ ಅಂತ ಗೊತ್ತು, ಆದರೆ ಕೃಷ್ಣ ಎಲ್ಲಿ ಅಂತ ಕೇಳಿದ್ರೆ ನಾನು ಏನು ಹೇಳಲಿ ಅಂತ ಕೇಳ್ತಾಳೆ. ನನಗಂತೂ ಈ ವಿಷಯದಲ್ಲಿ ತುಂಬ ಕನ್ಫ್ಯೂಷನ್, ನಾನು ಕೃಷ್ಣ ಅಂದಾಗ ತಿರುಗಬೇಕೋ ರಾಮಾಚಾರಿ ಅಂದಾಗ ತಿರುಗಬೇಕೋ ಒಂದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಚಾರು, ಅಯ್ಯೋ ನನಗೆ ಈ ವಿಷಯದಲ್ಲಿ ಕನ್ಫ್ಯೂಷನ್ ಇಲ್ಲ, ನೀನು ಜೈಲಲ್ಲಿದ್ದಾಗ ಇವನೇ ನಿನ್ನ ಪ್ರತಿರೂಪವಾಗಿ ವರ್ತಿಸಿದ್ದ, ಹಾಗಾಗಿ ನನಗೆ ಅನುಮಾನ ಇಲ್ಲ ಅಂತ ಹೇಳ್ತಾಳೆ. ಈಗ ಅವನು ರಾಮನಾಗಿ ವರ್ತಿಸೋದು ತುಂಬ ಮುಖ್ಯವಾಗಿದೆ. ಅವನು ಹೀಗೆ ಹೇಳ್ದೆ ಕೇಳದೆ ಎಲ್ಲ ಕಡೆ ಓಡಾಡ್ತಾ ಇದ್ದರೆ ಏನು ಮಾಡೋದು ಅಂತ ಚಾರು ಹೇಳ್ತಾಳೆ. ನನಗಂತೂ ಅದೇ ಒಂದು ದೊಡ್ಡ ಟೆನ್ಷನ್ ಆಗ್ತಾಯಿದೆ ಅಂತ ಹೇಳ್ತಾಳೆ. ಇತ್ತ ಕಡೆ ಕೃಷ್ಣ ವೈಶಾಖ ಬದಲಾಗಿದ್ದಾಳೋ ಇಲ್ಲೋ ಅನ್ನೋ ಕನ್ಫ್ಯೂಷನಲ್ಲಿ ಓಡಾಡ್ತಾ ಇರ್ತಾನೆ. ನಿಜವಾಗ್ಲೂ ಬದಲಾಗಿದ್ದಾಳ ಅಥವಾ ನಾಟಕ ಆಡ್ತಾ ಇದ್ದಾಳಾ ಅಂತ ಅನುಮಾನ ಪಡ್ತಾ ಇರ್ತಾನೆ. ಇಂದಿನ ಸಂಚಿಕೆಯಲ್ಲಿ ವೈಶಾಖ ಮತ್ತು ಅವರ ತಮ್ಮನ ನಡುವೆ ನಡೆದ ಸಂದರ್ಭವನ್ನು ಕೃಷ್ಣ ತಾನೊಬ್ಬನೇ ನೆನೆಸ್ಕೊತಾ ಇರ್ತಾನೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ವೈಶಾಖ ನಿಜವಾಗ್ಲೂ ಬದಲಾಗಿದ್ದಾಳೇನೋ ಅನ್ನಿಸ್ತಾ ಇದೆ ಅಂತ ತನ್ನ ಮನಸ್ಸಿನಲ್ಲೇ ಅನ್ಕೊತಾ ಇರ್ತಾನೆ. ಇದರಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು, ಇದರಲ್ಲಿ ಯಾವ್ದು ಸುಳ್ಳು ಯಾವ್ದು ನಿಜ ಒಂದು ನನಗೆ ಗೊತ್ತಾಗ್ತಾ ಇಲ್ಲ ಅಂತ ರಾಮಾಚಾರಿ ಚಿಂತೆ ಮಾಡ್ತಾ ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ. ಈ ಇಡೀ ಸಂಸಾರನ ಹಾಳು ಮಾಡಬೇಕು ಅಂತ ಈ ಮನೆಗೆ ಬಂದು ಸೇರಿಕೊಂಡ ವೈಶಾಖ ಅಕ್ಕ ನಿಜವಾಗ್ಲೂ ಬದಲಾಗ್ಬಿಟ್ರಾ ಅಂತ ಕೃಷ್ಣ ಅನ್ಕೊತಾನೆ. ಅವ್ರ ಹೊಟ್ಟೆಲಿ ಬೆಳೀತಾ ಇರೋ ಮಗುವಿಂದ ಅವರಲ್ಲಿ ಇಷ್ಟೊಂದು ಬದಲಾವಣೆ ಆಗಿದೆ ಅಂತ ಕೃಷ್ಣ ತನ್ನ ಮನಸ್ಸಿನಲ್ಲೇ ಅನ್ಕೊತಾ ಇರ್ತಾನೆ. ನಮ್ಮನೆ ಸಂಬಂಧಕ್ಕೋಸ್ಕರ ತನ್ನ ಸ್ವಂತ ತಮ್ಮನ ಹತ್ರನೇ ಜಗಳ ಮಾಡಿಕೊಂಡು ಸಂಬಂಧ ಕಳ್ಕೊಂಬಂದ್ರ ಅಂತ ಹೇಳ್ತಾಳೆ.
ಇಷ್ಟು ದಿನ ನಾನು ಅವ್ರನ್ನ ವೈಶಾಖ ವೈಶಾಖ ಅಂತ ಇದ್ದೆ, ಆದರೆ ಇವಾಗ ಅದಕ್ಕೆ ಅದಕ್ಕೆ ಅಂತ ಇದ್ದೀನಿ. ನನ್ನ ಮನಸ್ಸು ಕೂಡ ಅವ್ರನ್ನ ಒಪ್ಕೊಂಡಿದೆ ಅಂತ ಕೃಷ್ಣ ಹೇಳ್ತಾನೆ. ಆದರೆ ಇವಾಗ ಮಗು ಆಗ್ತಾಯಿದೆ ಅಂತ ಬದಲಾಗ್ತಾ ಇದ್ದಾರೆ ಅಂತ ಕೃಷ್ಣ ಅನ್ಕೊತಾನೆ. ಒಬ್ಬೊಬ್ಬರು ಜೀವನದಲ್ಲಿ ಒಂದೊಂದು ಥರ ಬದಲಾಗ್ತಾರೆ. ಬನ್ನಿ ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ಭಾಗದಲ್ಲಿ ನೋಡೋಣ. ಅಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.